ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link ಕನ್ನಡಗೆ ಸ್ವಾಗತ ಸುಸ್ವಾಗತ. ಇವತ್ತು ಒಂದು ನನಗೆ ಸ್ಪೆಷಲಿ ನನಗೆ ಒಂದು ಸ್ಪೆಷಲ್ ಗುಡ್ ನ್ಯೂಸು, ನನಗೋಸ್ಕರ ಎಕ್ಸಿಲೆಂಟ್ ಗುಡ್ ನ್ಯೂಸು. ಅದು ನಾನು ನಿಮ್ಮ ಜೊತೆ ಯಾಕೆ ಶೇರ್ ಮಾಡಬಾರ್ದು? ಯಾಕಂದರೆ ತುಂಬ ಜನ ಯೂಟ್ಯೂಬರ್ಸು, ಬಿಗಿನರ್ಸ್ ಯೂಟ್ಯೂಬರ್ಸು, ನಂತರ ಹೊಸ ಚಾನಲ್ ಸ್ಟಾರ್ಟ್ ಮಾಡೋರು, ಅಂದರೆ ಚಾನಲ್ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿರೋರು ತುಂಬ ಜನ ಇದ್ದಾರೆ. ಬಟ್ ಅವ್ರಿಗೆ ಧೈರ್ಯ ಸಾಲ್ತಾ ಇರಲ್ಲ. ಸೊ ಹಾಗಾಗಿ ಅಂಥವ್ರಿಗೆ ಒಂದು tips and tricks, ಓಕೆನಾ? ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಅದ್ರಗಿಂತ ಮುಂಚೆ ನಾನು ಫಸ್ಟು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಏನು ನನ್ನ ಡ್ಯೂಟಿ ಅಂತ ಅಂದರೆ, ಎಸ್, ನಿಮಗೆಲ್ಲ ನೆನಪು ಹೋಗ್ತಾ ಇರುತ್ತೆ. ಸೊ ಹಾಗಾಗಿ ಈ ನಡುವೆ ಸಬ್ಸ್ಕ್ರೈಬರ್ಸೇ ಆಗ್ತಾ ಇಲ್ಲ ನಂದು. Please, I humble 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 request, subscribe ಮಾಡ್ಕೊಳ್ಳಿ ನನ್ನ ಚಾನಲ್ಗೆ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊತಾ ಇದ್ದೀರಾ ಅವ್ರಿಗೆಲ್ಲ thank you, thank you, thank you, heartly heartly thank you so much, ಓಕೆನಾ? ಇನ್ನು ಬಿಗಿನಿಂಗಿಂದ ಎಂಡ್ವರೆಗೂ ಈ ವಿಡಿಯೋ ಮಾತ್ರ ಬಿಗಿನಿಂಗಿಂದ ಎಂಡ್ವರೆಗೂ ವಿಡಿಯೋನ ವಾಚ್ ಮಾಡಿ. ಅರ್ಧಂಬರ್ಧ ಇನ್ಫಾರ್ಮೇಷನ್ ನಿಮಗೂ ಅರ್ಥ ಆಗಲ್ಲ, ನನಗೂ ಯೂಸ್ ಇಲ್ಲ. ಸೊ ಹಾಗಾಗಿ ಫುಲ್ ವಿಡಿಯೋನ ವಾಚ್ ಮಾಡಿ ಅಂತ ಹೇಳ್ತಾ, ಆಮೇಲೆ subscribe button please please please, I humble request, ಒಂದು 2 ಸೆಕೆಂಡಲ್ಲಿ ಸಬ್ಸ್ಕ್ರೈಬ್ ಬಟನ್ ಹಿಟ್ ಆಗುತ್ತೆ. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಬಟನ್ಗೆ ದುಡ್ಡಂತೂ ಹತ್ತದೇ ಇಲ್ಲ, ಪಟ್ ಅಂತ ಕ್ಲಿಕ್ ಮಾಡಿದ್ರೆ ಮುಗೀತು, <laughs> ಓಕೆನಾ? ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ಏನಪ್ಪ ಅಂತಂದರೆ, ನಾನು ನಂದು ಇನ್ನೊಂದು ಚಾನಲ್ ಇದೆ ಅಂತ ಹೇಳಿದ್ದೆ. ನಾನು ಇದೆಲ್ಲ ಮಿಸ್ಟೇಕ್ಸು ಮಾಡಿದ್ದೆ, ಅದಕ್ಕೆ ನನ್ನ ಚಾನಲ್ ಅದು ಗ್ರೋನೇ ಆಗ್ತಾಯಿಲ್ಲ. ಸುಮಾರು ಒಂದೂವರೆ ವರ್ಷದಿಂದ ನಾನು ಏನು ಮಾಡ್ತಾಯಿದ್ದೀನಿ ಅಂತಂದರೆ, ಅದರ ವೀಡಿಯೋಸ್ ಅಪ್ಲೋಡ್ ಮಾಡ್ತಾನೇ ಇದ್ದೀನಿ. ಬಟ್ ನನ್ನ ವೀಡಿಯೋ ಕಂಪ್ಲೀಟ್ ಆಗೇ ಇಲ್ಲ ಅಂತ ಹೇಳಿದ್ದೆ ನಾನು, ಅವು ಅಲ್ವಾ? ಇವಾಗ ಅದೇ ಏನು ಮಾಡಿದೆ ಗೊತ್ತಾ, ನಾನು ಟ್ರೆಂಡಿಂಗ್ ಒಂದು ಶಾರ್ಟ್ಸ್ ಅಪ್ಲೋಡ್ ಮಾಡಿದ್ದೆ, ಓಕೆನಾ? ಕರಿಮಣಿ ಮಾಲೀಕ ನೀನಲ್ಲ ಅಂತ ಅದು ಒಂದು ಶಾರ್ಟ್ಸ್ನ ಅಪ್ಲೋಡ್ ಮಾಡಿದ್ದೆ ನಾನು. ಅದು ಎಷ್ಟು ಗೊತ್ತಾ, ವಿದಿನ್ 3 ಡೇಸಲ್ಲಿ ನಂದು 2 ಲ್ಯಾಕ್ ವ್ಯೂ ಹೋಗಿದೆ. ಅದು 2 ಲಕ್ಷ ವ್ಯೂಸ್ ಹೋಗಿದೆ. ಅದನ್ನ ನಾನು ನಿಜ I can't believe, ನನಗೆ ನಂಬೋಕ್ಕೆ ಆಗ್ತಾಯಿಲ್ಲ. ನಾನು ಜಸ್ಟ್ ಇವತ್ತು ಬೆಳಗ್ಗೆ ಅಪ್ಲೋಡ್ ಮಾಡಿದ್ನಾ, ಮತ್ತು ಮಾರನೇ ಬೆಳಗ್ಗೆ ನೋಡ್ತೀನಿ 100K, ಮತ್ತು ಮಾರನೇ ಬೆಳಗ್ಗೆ ನೋಡ್ತೀನಿ ಮತ್ತೆ 200K. ಯಪ್ಪ ಅಂದೆ ನಾನು, ನಿಜ I can't believe. ಅದು ಒಂದೂವರೆ ವರ್ಷದಿಂದ ನಂದು ಬರೀ 500 ಸಬ್ಸ್ಕ್ರೈಬರ್ಸಲ್ಲೇ ಇದ್ದರು, ಓಕೆನಾ? ಅದು ಅಕ್ಕಪಕ್ಕ ಗುರ್ತಿರೋರದ್ದು ಹಂಗೆ ಮಾಡಿಸಿದ್ದೆ ನಾನು ಸಬ್ಸ್ಕ್ರೈಬರ್ಸು ಅಷ್ಟೇನಾ. ಹೊಸ ಸಬ್ಸ್ಕ್ರೈಬರ್ಸ್ ಯಾರೂ ಇರಲೇ ಇಲ್ಲ ಅದರಲ್ಲಿ. ಆ್ಯಕ್ಚುಲಿ ಆ ತಪ್ಪುಗಳನ್ನ ನಾವು ಮಾಡಬಾರ್ದು. ನಮ್ಮದು ರಿಲೇಟಿವು ಅದು ಇದು ಅಂತ ನಾವು ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಸ್ಕೊತೀವಿ ನೋಡಿ.
ಆ ಸಬ್ಸ್ಕ್ರೈಬರ್ಸ್ ನಮಗೆ ಯೂಸೇ ಇಲ್ಲ. ಯಾಕಂದರೆ ಅವರು ಇಷ್ಟಪಟ್ಟು ನಮ್ಮ ಕಂಟೆಂಟ್ನ ಇಷ್ಟಪಟ್ಟು ಅವ್ರು ಸಬ್ಸ್ಕ್ರೈಬ್ ಮಾಡಿಕೊಂಡಾಗ ಮಾತ್ರ ಅದು ಇವಾಗ ಈ ಚಾನಲಲ್ಲಿ ನಾನು ಒಂದೂ ಯಾರಿಗೂ ಶೇರ್ ಮಾಡಿರಲಿಲ್ಲ. 700 ಸಬ್ಸ್ಕ್ರೈಬರ್ಸು ಅದಾಗದೇ ಗೇನ್ ಆಗಿರೋದು ನನಗೆ. ನಾನು ಯಾರಿಗೂ ಒಬ್ಬರಿಗೆ ಶೇರ್ ಮಾಡಿ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿದ್ದಲ್ಲ. ಯಾಕಂದರೆ ಅದು ಅವ್ರಿಗೆ ಯೂಸ್ಫುಲ್ ಇದ್ದರೆ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊತಾರೆ, ಯೂಸ್ಫುಲ್ ಇಲ್ಲ ಅಂದರೆ ಅವ್ರು ಮಾಡ್ಕೊಳ್ಳಲ್ಲ. ಇದು ಏನಾಗುತ್ತೆ ಗೊತ್ತಾ, ಅವ್ರಿಗೆ ಇಷ್ಟನೇ ಇರಲ್ಲ ಈ ಚಾನಲ್ ಅವ್ರಿಗೆ. ಅಂದರೆ ಅವ್ರಿಗೆ ಅವ್ರ ಪ್ರಕಾರ ಈ ನಮ್ಮ ಕಂಟೆಂಟ್ ಇರಲ್ಲ. ಯಾರ್ಯಾರಿಗೆ ವ್ಲಾಗಿಂಗ್ ಕಂಟೆಂಟ್ ಇಷ್ಟ ಆಗುತ್ತೆ, ಯಾರ್ಯಾರಿಗೆ ಟ್ರಾವೆಲಿಂಗ್ ಕಂಟೆಂಟ್ ಇಷ್ಟ ಆಗುತ್ತೆ, ಯಾರ್ಯಾರಿಗೆ ಒಂದು ಚಿಕ್ಕದ್ರಲ್ಲಿ ಮುಗ್ದೋಗಬೇಕು ಆ ಥರ ಇಷ್ಟ ಆಗುತ್ತೆ. ಸೊ ಹಾಗಾಗಿ ನಾವು ವಾಟ್ಸಪ್ಪಲ್ಲಿ, ಫೇಸ್ಬುಕ್ಕಲ್ಲಿ, ಆಮೇಲೆ ಯಾರ್ಯಾರು ರಿಲೇಟಿವ್ಸ್ ಇರ್ತಾರೆ ಅವ್ರ ಫೋನೆಲ್ಲ ತೊಗೊಳ್ಳೋದು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು, ಕೊಟ್ಬಿಡೋದು, ಆ ಥರ ಮಾಡ್ತಾಯಿದ್ದೆ. ಅದೇ ಥರ ಮಾಡಿ ಮಾಡಿ ಆಮೇಲೆ ನಮ್ಮ ಆಫೀಸ್ಗೆ ಒಂದು ಸ್ವಲ್ಪ ಜನ ಬರ್ತಾರಲ್ವ, ಅವ್ರಿಗೆ ಸರ್ ಫೋನ್ ಕೊಡಿ, ಮೇಡಮ್ ಸ್ವಲ್ಪ ಫೋನ್ ಕೊಡಿ ಅಂತ ಹೇಳಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದು. ಹಾಗೆ ಹೀಗೆ ಮಾಡಿ ಒಂದು 400 ಸಬ್ಸ್ಕ್ರೈಬರ್ಸು ನಾನು ಗೇನ್ ಮಾಡಿದ್ದೆ. ಮತ್ತು ಆಮೇಲೆ ಒಂದು 100 ಅದಾಗದೇ ಆಯಿತು. ಆಮೇಲೆ ಗ್ರೋ ಆಗಲೇ ಇಲ್ಲ ನನಗೆ. ಒಂದೂವರೆ ವರ್ಷ ನನಗೆ ಶೇಮ್ ಅನಿಸ್ತಾಯಿತ್ತು, ಇದೇನಪ್ಪ ಇದೇನಾಯಿತು, ನಾನು ಚಾನಲ್ ಸ್ಟಾರ್ಟ್ ಮಾಡಿದೆ, ಎಲ್ಲರೂ ಎದುರುಗಡೆನೂ ಆಡ್ಕೊಳ್ಳೋ ಥರ ಆಯ್ತಲ್ಲ ಇದು, ಏನು ದೊಡ್ಡದಾಗಿ ಚಾನಲ್ ಸ್ಟಾರ್ಟ್ ಮಾಡಿದ್ಲು, ಎಲ್ಲರೂ ಆಡ್ಕೊಳ್ಳೋಕ್ಕೂ ಸ್ಟಾರ್ಟ್ ಮಾಡಿದ್ರು. ಆ್ಯಕ್ಚುಲಿ ಹೇಳಬೇಕು ಅಂದರೆ ಇನ್ನೇನು, ಚಿಕ್ಕ ಮಕ್ಕಳು ನೋಡಿ ವೈರಲ್ ಆಗುತ್ತಾ, ಚಿಕ್ಕ ಮಕ್ಕಳು ನೋಡಿದಾಗ ವೈರಲ್ ಆಗುತ್ತಾ, ಹಾಗೆ ಹೀಗೆ ಎಲ್ಲ ಮಾತಾಡೋರು. ಇನ್ನು ದೊಡ್ಡೋರಂತೂ ನೋಡೇ ಇಲ್ಲ, ಇನ್ನು ಚಿಕ್ಕ ಮಕ್ಕಳು ನೋಡಬೇಕು ಅಷ್ಟೇ ನಿಮ್ಮ ವೀಡಿಯೋ, ಆ ಥರ ಎಲ್ಲ ಮಾತಾಡೋರು. ಯಪ್ಪ ಅಂದೆ ನಾನು, ಇದೇನಾಯಿತು ಇವಾಗ ಡಿಲೀಟ್ ಮಾಡಿದರೆ ಅರ್ಧಕ್ಕೆ ನಿಲ್ಲಿಸ್ಬಿಟ್ಟು ಆಯಿತು ಮುಗೀತು ಇವಳ ಜಾತ್ರೆ ಮುಗೀತು ಅಂತ ಅಂದ್ಕೊತಾರೆ ಅಂತ. ನಾನೇನು ಮಾಡಿದೆ, ಒಂದು ಮೊನ್ನೆ ಹಾಗೆ ಏನಾದರೂ ಆಗಲಿ ಇದ್ರಲ್ಲಿ ಮಾಡಲೇಬೇಕು ಅಂತ ನಾನೇನು ಮಾಡಿದೆ ಗೊತ್ತಾ, ಒಂದು ಶಾರ್ಟ್ಸ್ನ ಅಪ್ಲೋಡ್ ಮಾಡಿದೆ ಮೊನ್ನೆ. ಅಂದರೂ ಶಾರ್ಟ್ಸ್ ಅಪ್ಲೋಡ್ ಮಾಡ್ತಾನೇ ಇದ್ದೆ. ನನ್ನ ತಲೇಲಿ ಯಾವ್ದು ನನಗೆ ಸಾಂಗ್ ಇಷ್ಟ ಆಗುತ್ತೋ ಆ ಥರ ಶಾರ್ಟ್ಸು ಅಪ್ಲೋಡ್ ಮಾಡ್ತಾಯಿದ್ದೆ. ಬಟ್ ನನಗೆ ಇವಾಗ ಅರ್ಥ ಆಗಿದ್ದೇನು ಅಂದರೆ, ಟ್ರೆಂಡ್ ಯಾವುದಿರುತ್ತೋ ಆ ಶಾರ್ಟ್ಸ್ನ ನಾವು ಆಯ್ಕೆ ಮಾಡಿ ನಾವು ಅಪ್ಲೋಡ್ ಮಾಡಬೇಕು ಯಾವಾಗಲೂ. ಅರ್ಥ ಆಯ್ತಾ? ಯಾವ ಟ್ರೆಂಡ್ ಇರುತ್ತೋ ಅದು ನಮಗೆ ಸೂಟ್ ಆಗಬೇಕು, ಆ ಥರ ಮಾಡಬೇಕು. ಸೊ ನಾನು ಸಿಂಪಲಾಗಿ ಏನೂ ಇಲ್ಲ, ಜಸ್ಟ್ ಲಿಪ್ಸಿಂಗ್ ಮಾಡಿದೆ ಅಷ್ಟೇ. ಅದನ್ನು ಇವತ್ತು ಯಾವ ರೇಂಜ್ಗೆ ಓಡಿದೆ ಅಂದರೆ, ನಾನು ಮಾಮೂಲಿ ಎಷ್ಟು ಗೊತ್ತಾ, ಯಪ್ಪ ಒಂದು 500 1K ಓಡಿದ್ರೆ ಸಾಕು ನನ್ನ ಶಾರ್ಟ್ಸು ಅಂತ ಅನ್ನೋಳು ನಾನು. ಇವತ್ತು ನಂದು 200K ಅಂದರೆ 2 ಲಕ್ಷ ವ್ಯೂಸ್ ಹೋಗಿದೆ 3 ದಿವಸದಲ್ಲಿ. ವಿತಿನ್ 3 ದಿವಸದಲ್ಲಿ 300K. ಏನಿಲ್ಲ, ನಾನು shorts feed, hashtag shorts, hashtag shorts feed, hashtag trending video ಮತ್ತು ಹ್ಯಾಶ್ಟ್ಯಾಗ್ ಕನ್ನಡ ಅಂತ ಹಾಕಿ ಅಪ್ಲೋಡ್ ಮಾಡಿದ್ದೆ. 200K ಏನಕ್ಕೆ ಅಂತೀರ ಯಪ್ಪ, ನಾನು ಕನಸ ಇದು, ನನ್ನ ಸೈನ್ ಪಿಂಚ್ ಮಾಡ್ಕೊಂಡು ನೋಡಿದ್ದೀನಿ ನಾನು, ನಿಜ ಪ್ರಾಮಿಸು ಆ ಥರ ಆಗಿದೆ ನನಗೆ. ಅದೇ ನಾನು ಹೊಸವರು ಯಾರು ವೀಡಿಯೋಸ್ನ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದೀರಾ ಅವ್ರಿಗೊಂದು ಒಳ್ಳೆ ಟಿಪ್ಸು, ಶಾರ್ಟ್ಸಿಂದ ಸ್ಟಾರ್ಟ್ ಮಾಡಿ.
ಫಸ್ಟಿಗೆ ಲಾಂಗ್ ವಿಡಿಯೋ ಹಾಕೋದು ಅದು ಲಕ್ಕು ತುಂಬ ರೇರು, ವಿಡಿಯೋ ವೈರಲ್ ಆಗುತ್ತೆ ಅಂತ. ಬಟ್ ನೀವು ಫಸ್ಟು ಶಾರ್ಟ್ಸಿಂದ, ಅಂದರೆ ನಾನು ಮಾಡಿದ ತಪ್ಪುಗಳು ನೀವು ಮಾಡಬೇಡಿ, ಫಸ್ಟು ಶಾರ್ಟ್ಸಿಂದ ಸ್ಟಾರ್ಟ್ ಮಾಡಿ. ಆಮೇಲೆ ಒಂದು 6 ತಿಂಗಳಲ್ಲಿ ನಿಜ 100% ವೈರಲ್ ಆದಮೇಲೆ ಆಮೇಲೆ ನೀವೇನು ಮಾಡಿ ಗೊತ್ತಾ, ಆವಾಗ ಲಾಂಗ್ ವೀಡಿಯೋಸ್ ಹಾಕೋದು ಸ್ಟಾರ್ಟ್ ಮಾಡಿ. ಆವಾಗ ಏನಾಗುತ್ತೆ ಗೊತ್ತಾ, ಶಾರ್ಟ್ಸಲ್ಲಿ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತಾರೋ ಅವ್ರಿಗೆಲ್ಲ ನಿಮ್ಮದು ಲಾಂಗ್ ವೀಡಿಯೋ ಅಂದರೆ ನಿಮ್ಮದು ಲೈಫ್ ಸ್ಟೈಲ್ ಬಗ್ಗೆ ತಿಳ್ಕೊಳ್ಳೋ ಆಸಕ್ತಿ ಇರುತ್ತೆ ಅವ್ರದ್ದು. ಇವ್ರು ಹೇಗಿರ್ಬೋದು, ಶಾರ್ಟ್ಸ್ ಮಾಡ್ತಾರೆ ಅಂದರೆ ಇವ್ರ ಮನೆ ಹೇಗಿರ್ಬೋದು, ಇವ್ರ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಹೇಗಿರ್ಬೋದು, ಈ ಥರ ಎಲ್ಲ ಕೇಳ್ತಾರೆ ಅವರು. ನೋಡೋಕ್ಕೆ ಒಂದು ಆಸಕ್ತಿ ಇರುತ್ತೆ. ಅವರವರೇ ನಿಮಗೆ ಕಮೆಂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ, ನಿಮ್ಮ ಫ್ಯಾಮಿಲಿ ಬಗ್ಗೆ ತಿಳಿಸಿ, ನಿಮ್ಮ ಹೋಮ್ ಟೂರ್ ಮಾಡಿ, ಆಮೇಲೆ ನಿಮ್ಮದು ಹಸ್ಬೆಂಡ್ ಯಾರು, ನಿಮ್ಮದು ತಂದೆ ತಾಯಿ ಯಾರು, ನೀವು ಯಾಕೆ ಈ ವಿಡಿಯೋದಲ್ಲಿ ಬರ್ತಾ ಇಲ್ಲ, ಇವ್ರಿಗೆ ಯಾಕೆ ವಿಡಿಯೋದಲ್ಲಿ ತೋರಿಸ್ತಾ ಇಲ್ಲ, ಆ ಥರ ವಿಡಿಯೋ ಎಲ್ಲ ಅವರೆಲ್ಲ ಕಮೆಂಟ್ಸ್ ಹಾಕಿ ನಿಮಗೆ ನಿಮ್ಮ ಫ್ಯಾಮಿಲಿ ಬಗ್ಗೆ ಅವ್ರಿಗೆ ಇಂಟ್ರೆಸ್ಟ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ಲಾಂಗ್ ವಿಡಿಯೋ ನಿಮ್ಮದು ವೈರಲ್ ಆಗುತ್ತೆ. ಓಕೆನಾ? ನಾನು ಮಾಡಿದ ತಪ್ಪುಗಳು ನೀವು ಮಾಡಬೇಡಿ ಅಂತ ಹೇಳ್ತಾ ಇದ್ದೀನಿ. ನಂದು 3 ಡೇಸಲ್ಲೇ 200K subscribers complete ಆಗಿದ್ದಾರೆ. ಬೇಕಾದರೆ ನಾನಿಲ್ಲಿ ನನ್ನ ಹೆಸರು ಹಾಕಿ ನೋಡಿರ್ತೀನಿ, ನೀವು ಹೆಸರು ಹಾಕ್ತೀನಿ, ಬೇಕಾದರೆ ನೀವು ನಾನು ಸುಳ್ಳು ಹೇಳ್ತಾ ಇದ್ದರೆ ನೀವು ಚೆಕ್ ಮಾಡಿ ನೋಡ್ಬೋದು. ಓಕೆನಾ? ನಂದು ID ಬಂದುಬಿಟ್ಟು @AshaPanchalvlogs Kannada, Asha Panchal vlogs Kannada ಅಂತ. ಇದನ್ನು ನಿಜ ಒಂದು ನನಗೆ ಮಿರಾಕಲೇ ಅಂತ ಅಂದ್ಕೊಳ್ಳಿ. ಓಕೆನಾ? ಮಿರಾಕಲ್ಗಿನ ಜಾಸ್ತಿನೇ ಆಗಿದೆ ನನಗೆ, ಅಷ್ಟೊಂದು ಖುಷಿ ಆಗ್ತಾಯಿದೆ. ಯಾಕಂದರೆ ಡೆಡ್ ಆಗಿರೋ ನನ್ನ ಚಾನಲ್ಗೆ ಒಂದು ಜೀವ ತುಂಬಿಟ್ಟಿದೆ ನನ್ನ ಒಂದೇ ಒಂದು ಶಾರ್ಟ್ಸ್ ವಿಡಿಯೋ. ಡೆಡ್ ಆಗಿರೋ ಚಾನಲ್ಗೆ ಹಿಂಗೆ ಬೂಮ್ ಮಾಡಿಬಿಡ್ತು, ಬೂಸ್ಟ್ ಆಯಿತು. <laughs> ಓಕೆನಾ? ನಿಜ ಅದು ನನ್ನ ಖುಷಿಗೆ ಒಂದು ನೀವೆಲ್ಲನೇ ಕಾರಣ. ಸೊ ಹಾಗಾಗಿ ಆ ವಿಡಿಯೋ ಮಾಡೋ ಬದಲು ನಾನು ಈ ವಿಡಿಯೋ, ಯಾಕಂದರೆ ಫಸ್ಟು ನಿಮಗೆ ಎಲ್ಲ ಯೂಸ್ ಆಗಲಿ, ಹೊಸ ಯೂಟ್ಯೂಬರ್ಸ್ ಕನ್ನಡದಲ್ಲಿ ಯಾರ್ಯಾರು ಚಾನಲ್ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದಾರೆ, ಆಮೇಲೆ ಯಾರು ಚಾನಲ್ ಸ್ಟಾರ್ಟ್ ಮಾಡಿದ್ದಾರೆ, ಇವ್ರಿಗೆಲ್ಲ ಒಂದು ಒಳ್ಳೆ ಮಾಹಿತಿ ಸಿಗಲಿ ಅನ್ನೋ ಕಾರಣ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಓಕೆನಾ? ಈ ವಿಡಿಯೋ ಚೆನ್ನಾಗಿ ಅನಿಸಿದ್ದಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಆಮೇಲೆ ಆದಷ್ಟು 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 ಶೇರ್ ಮಾಡಿ, ಯಾಕಂದರೆ ಎಲ್ರಿಗೂ ಹೆಲ್ಪ್ ಆಗಲಿ, ಯಾರ್ಯಾರು ಚಾನಲ್ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದಾರೆ ಅವ್ರಿಗೆಲ್ಲ ಹೆಲ್ಪ್ ಆಗಲಿ ಅನ್ನೋದೇ ನಂದು ಉದ್ದೇಶ. ಒಂದು ಒಳ್ಳೆ ಮನಸ್ಸಿಂದ ಹೇಳ್ತಾ ಇದ್ದೀನಿ ನಿಜ. ಯಾರ್ಯಾರು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದೀರಾ ಅವ್ರಿಗೆಲ್ಲ ಒಳ್ಳೇದಾಗಲಿ ಅನ್ನೋದೇ ನಂದು ಒಂದು ಉದ್ದೇಶ. ಓಕೆನಾ? ಮತ್ತೆ ಹೊಸ ವಿಡಿಯೋ ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ ನಾಳೆ ಬೆಳಗ್ಗೆ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.